ಪ್ರತಿದಿನ ದೇವರ ವಾಕ್ಯ.
ಯೆರೆಮೀಯನ ಪ್ರವಾದನೆಯ ಗ್ರಂಥ 9ನೇ ಅಧ್ಯಾಯ 23ನೆಯ ವಾಕ್ಯ. ಯೆಹೋವನು ಹೀಗನ್ನುತ್ತಾನೆ, ಜ್ಞಾನಿಯು ತನ್ನ ಜ್ಞಾನಕ್ಕೆ, ಪರಾಕ್ರಮಿಯು ತನ್ನ ಪರಾಕ್ರಮಕ್ಕೆ, ಐಶ್ವರ್ಯವಂತನು ತನ್ನ ಐಶ್ವರ್ಯಕ್ಕೆ ಹೆಚ್ಚಳ ಪಡದಿರಲಿ. ಈ ವಾಕ್ಯದಲ್ಲಿ ನಾವು ಹೆಚ್ಚಳ ಪಡುವುದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಕರ್ತನೇ ನೇರವಾಗಿ ಮಾತುಗಳನ್ನು ಹೇಳುತ್ತಾ ಇದ್ದಾನೆ. ಜ್ಞಾನಿಯು ತನ್ನ ಜ್ಞಾನಕ್ಕೆ, ಪರಾಕ್ರಮಿಯು ತನ್ನ ಪರಾಕ್ರಮಕ್ಕೆ, ಐಶ್ವರ್ಯವಂತನು ತನ್ನ ಐಶ್ವರ್ಯಕ್ಕೆ ಹೆಚ್ಚಳ ಪಡದಿರಲಿ ಎಂಬುದಾಗಿ. ಅಂದರೆ ಇವೆಲ್ಲವೂ ಕೂಡ ನಮ್ಮ ಜೀವಿತದಲ್ಲಿ ನಾವೇನಾದರೂ ಮಾಡುವುದಕ್ಕಾಗಿ, ದೇವರ ಉದ್ದೇಶವನ್ನು ನೆರವೇರಿಸುವುದಕ್ಕಾಗಿ ನಮಗೆ ಕೊಡಲ್ಪಟ್ಟಿರುವುದೇ ಹೊರತು ಇದು ನಮ್ಮದಲ್ಲ, ನಾವೇ ಇದನ್ನು ಸಂಪಾದಿಸಿಕೊಂಡಿಲ್ಲ, ಇದು ನಮಗೆ ಅನುಗ್ರಹಿಸಲ್ಪಟ್ಟಿರುವಂಥ ವಿಷಯಗಳಾಗಿವೆ. ಆದ್ದರಿಂದ ನಮ್ಮ ಜ್ಞಾನದಲ್ಲಿ ಆಗಲಿ, ಪರಾಕ್ರಮದಲ್ಲಿ ಆಗಲಿ, ನಮಗಿರುವಂಥ ಹಣ ಐಶ್ವರ್ಯದಲ್ಲಿ ಆಗಲಿ ನಾವು ಹೆಚ್ಚಳ ಪಡದೆ ಅವುಗಳನ್ನು ಯಾವ ರೀತಿಯಾಗಿ ಉಪಯೋಗಿಸಿಕೊಂಡು ನಮ್ಮ ಜೀವಿತದಲ್ಲಿರುವಂಥ ಉದ್ದೇಶವನ್ನು ನಾವು ನೆರವೇರಿಸಬಹುದು, ನಮ್ಮ ಜೀವಿತಕ್ಕೆ ಒಂದು ಸರಿಯಾದಂಥ ಅರ್ಥವನ್ನ, ಒಳ್ಳೆಯ ಭವಿಷ್ಯತ್ ಕಾಲವನ್ನ ರೂಪಿಸಿಕೊಳ್ಳಬಹುದು ಎಂಬುದನ್ನ ಆಲೋಚಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ಆಲೋಚಿಸಬೇಕಂದರೆ ನಮಗೊಂದು ಸ್ಪಷ್ಟವಾದಂಥ ಗ್ರಹಿಕೆ ಇರಬೇಕು. ಅದನ್ನು ದೇವರು ಮುಂದಿನ ವಾಕ್ಯದಲ್ಲಿ ತಿಳಿಸುತ್ತಾ ಈ ರೀತಿಯಾಗಿ ಹೇಳುತ್ತಿದ್ದಾರೆ, ಹೆಚ್ಚಳ ಪಡುವವನು ತಾನು ನನ್ನನ್ನು ತಿಳಿದು ನಾನು ಈ ಲೋಕದಲ್ಲಿ ಪ್ರೀತಿ, ನೀತಿ, ನ್ಯಾಯಗಳನ್ನು ತೋರ್ಪಡಿಸುವ ಯೆಹೋವನಾಗಿರುವೆನೆಂದು ಗ್ರಹಿಸಿಕೊಂಡಿದ್ದೇನೆ ಎಂಬುದಕ್ಕೆ ಹೆಚ್ಚಳ ಪಡಲಿ ಎಂಬುದಾಗಿ. ಅಂದ್ರೆ ದೇವರು ಎಂಥವರು, ದೇವರು ಈ ಲೋಕದಲ್ಲಿ ಏನನ್ನ ತೋರ್ಪಡಿಸುತ್ತಾರೆ, ಯಾವ ರೀತಿಯಾಗಿ ಆತನ ಕಾರ್ಯಗಳಿವೆ, ಆತನ ತೀರ್ಮಾನಗಳೇನು, ಆತನ ಯೋಜನೆಗಳೇನು, ಆತನ ಶಾಶ್ವತವಾದಂಥ ಒಡಂಬಡಿಕೆಯೇನು, ಇದೆಲ್ಲವನ್ನ ಗ್ರಹಿಸಿಕೊಳ್ಳುವಾಗಲೇ ನಮಗಿರುವಂತ ಎಲ್ಲವನ್ನೂ ಕೂಡ ಅದಕ್ಕೆ ತಕ್ಕಂತ ರೀತಿಯಲ್ಲಿ ಉಪಯೋಗಿಸಿಕೊಳ್ಳುವುದಕ್ಕೂ ದೇವರಿಗೆ ಪ್ರಯೋಜನವಾಗುವುದಕ್ಕೂ ಸಾಧ್ಯವಾಗುವಂಥದ್ದು. ನಮಗೆ ಇರುವಂತ ಎಂತಹ ವಿಷಯವೇ ಆಗಿರಲಿ ಅದು ದೇವರಿಗೆ ಪ್ರಯೋಜನವಾಗಬೇಕು, ದೇವರ ರಾಜ್ಯಕ್ಕೆ ಉಪಯೋಗವಾಗಬೇಕು. ಅದು ಉಪಯೋಗವಾಗದೇ ಇದ್ದರೆ ಅದು ನಮ್ಮಲ್ಲಿ ಇರುವಂಥದ್ದು ವ್ಯರ್ಥವಾಗಿದೆ. ದೇವರು ಕೊಟ್ಟಿರುವುದನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳಬೇಕೆಂಬ ಗ್ರಹಿಕೆಯು, ಆ ಒಂದು ತಿಳುವಳಿಕೆ ನಮ್ಮಲ್ಲಿ ಇಲ್ಲ ಎಂಬುದಾಗಿ ಅರ್ಥ. ಆದ್ದರಿಂದ ಈ ದಿವಸಗಳಲ್ಲಿ ಮೊದಲನೆಯದಾಗಿ ದೇವರು ಎಂಥವರು, ದೇವರು ಏನನ್ನ ಮಾಡುತ್ತಾರೆ, ಭವಿಷ್ಯತ್ ಕಾಲದಲ್ಲಿ ಆತನ ಕಾರ್ಯಗಳೇನು ಎಂಬುದಾಗಿ ವಾಕ್ಯದಲ್ಲಿ ತಿಳಿಸಲ್ಪಟ್ಟಿರುವುದನ್ನ, ದೇವರು ನಮಗೆ ಹೇಳಿರುವುದನ್ನ ಸರಿಯಾಗಿ ಗ್ರಹಿಸಿಕೊಂಡು ನಂತರ ನಮಗೆ ಕೊಡಲ್ಪಟ್ಟಿರುವಂತ ಎಲ್ಲವುಗಳನ್ನ ಆತನಿಗೋಸ್ಕರ, ಆತನ ಉದ್ದೇಶಗಳಿಗೋಸ್ಕರ ನಾವು ಪ್ರಯೋಜನ ಪಡಿಸುವುದಾದರೆ ದೇವರು ನಮ್ಮನ್ನ ಇಟ್ಟಿರುವಂತಹ ಕಾರ್ಯಗಳನ್ನ ಪರಿಪೂರ್ಣಗೊಳಿಸುವುದಾದರೆ ಅಂತಹ ಒಂದು ತಿಳುವಳಿಕೆ, ಅಂತಹ ಒಂದು ಗ್ರಹಿಕೆಯೇ ನಮ್ಮಲ್ಲಿ ನಿಜವಾದಂತಹ ಹೆಚ್ಚಳವನ್ನು ಉಂಟು ಮಾಡುತ್ತದೆ. ಆ ರೀತಿಯಾಗಿ ದೇವರಲ್ಲಿ ಹೆಚ್ಚಿಸಿಕೊಳ್ಳುವವರೇ ನಿಜವಾದಂತಹ ಮೇಲುಗಳನ್ನು, ಆಶೀರ್ವಾದಗಳನ್ನು, ದೇವರ ಉನ್ನತಿಯನ್ನು ಹೊಂದುವುದಕ್ಕೆ ಸಾಧ್ಯ. ಆದ್ದರಿಂದ ಈ ದಿವಸಗಳಲ್ಲಿ ನಮಗೆ ಕೊಡಲ್ಪಟ್ಟಿರುವಂತಹ ಯಾವುದೊಂದು ವಿಷಯದ ಕುರಿತಾಗಿ ನಾವು ಹೆಚ್ಚಳ ಪಡದೆ ಅದನ್ನು ಕೊಟ್ಟಿರುವಂತಹ ದೇವರನ್ನ ತಿಳಿದಿರುವುದರಲ್ಲಿ ನಾವು ಹೆಚ್ಚಳ ಪಡುತ್ತಾ ಎಲ್ಲವನ್ನು ಕೂಡ ಆತನಿಗೋಸ್ಕರ, ಆತನ ಚಿತ್ತದ ನೆರವೇರಿಕೆಗೋಸ್ಕರ ಉಪಯೋಗಿಸುತ್ತಾ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನೀನು ನಮ್ಮ ಸಂಗಡ ಸ್ಪಷ್ಟವಾಗಿ ಮಾತನಾಡಿರುವಂತೆ ನಾವು ಜ್ಞಾನದಲ್ಲಿ ಆಗಲಿ, ಪರಾಕ್ರಮದಲ್ಲಿ ಆಗಲಿ, ಐಶ್ವರ್ಯದಲ್ಲಿ ಆಗಲಿ ಹೆಚ್ಚಳ ಪಡದೆ ನಿನ್ನಲ್ಲಿ ಅಪ್ಪ ಹೆಚ್ಚಳ ಪಡುವುದಕ್ಕೆ, ನಿನ್ನ ತಿಳಿದಿರುವುದರಲ್ಲಿ ನಾವು ಹೆಚ್ಚಳ ಪಡುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಮಿಕ್ಕ ಎಲ್ಲ ವಿಷಯಗಳಪ್ಪ ನೀನು ನಮಗೆ ಕೊಟ್ಟಿರುವಂಥದ್ದು ನಿನ್ನ ಉದ್ದೇಶದ ನೆರವೇರುವಿಕೆಗಾಗಿ ಕೊಟ್ಟಿರುವಂಥದ್ದು ಎಂಬುದನ್ನು ತಿಳಿದು ಪ್ರತಿಯೊಂದೊಂದರಲ್ಲಪ್ಪ ನಿನ್ನ ಉದ್ದೇಶವನ್ನು ತಿಳಿದುದನ್ನು ನೆರವೇರಿಸುವುದಕ್ಕಾಗಿ ಸಮರ್ಪಿಸಿ ಜೀವಿಸೋದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಈ ದಿವಸಗಳಲ್ಲಿ ನಮ್ಮ ಹೆಚ್ಚಳೋಪ ನಿನ್ನಲ್ಲಿಯೇ ಆಗಿರಲಿ. ನಿನ್ನನ್ನು ಹೆಚ್ಚಾಗಿ ತಿಳಿಯುವಂತೆ, ಗ್ರಹಿಸಿಕೊಳ್ಳುವಂತೆ ಅಪ್ಪ ವಿಶೇಷವಾದಂಥ ಬಲವನ್ನು, ಪರಿಶುದ್ಧಾತ್ಮನ ಜ್ಞಾನ ತಿಳುವಳಿಕೆಯನ್ನು ಪ್ರತಿಯೊಬ್ಬೊಬ್ಬರಿಗೂ ಅನುಗ್ರಹಿಸು. ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ನಿನ್ನ ಮಹಿಮೆಯನ್ನಪ್ಪ ಜೀವಿತಗಳಲ್ಲಿ ತೋರ್ಪಡಿಸು. ತಡೆಗಳು ನೀಗಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ಕಾರ್ಯಗಳು ಸಫಲವಾಗಲಿ, ಆರೋಗ್ಯ ಉಂಟಾಗಲಿ, ಬಿಡುಗಡೆಗಳು ಉಂಟಾಗಲೆಂಬುದಾಗಿ ಕಟ್ಟಳೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದೇನೆ ಯೇಸುವಿನ ನಾಮದಲ್ಲಿ. ದಿವಸ ಮೊದಲುಗೊಂಡು ಕರ್ತನ ತಿಳುವಳಿಕೆಯು ಪೂರ್ಣ ಜ್ಞಾನವು ಜೀವಿತಗಳಿಗೆ ಉಂಟಾಗಲಿ. ಆಶೀರ್ವದಿಸಿ ಘನಪಡಿಸು ಕರ್ತನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್.